ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರಿಂದ ಗುಣಮಟ್ಟದ ಶಿಕ್ಷಣ ಸಿಗುತ್ತದೆ. ಆದರೆ ಶಾಲೆಗಳ ಕಟ್ಟಡಗಳ ಅಭಿವೃದ್ಧಿ ಮತ್ತು ಮೂಲಭೂತ ಸೌಲಭ್ಯ ಕೊರತೆಯಿಂದ ದಾಖಲಾತಿ ಮೇಲೆ ಪರಿಣಾಮ ಬೀರುತ್ತದೆ. ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಶೌಚಾಲಯವಿದ್ದರೂ ನೀರಿಲ್ಲ, ನೀರಿನ ವ್ಯವಸ್ಥೆ ಇದ್ದರೂ ಶೌಚಾಲಯವಿಲ್ಲ, ಎರಡು ಇದ್ದರೆ ನಿರ್ವಹಣೆ ಇಲ್ಲ, ಹೀಗೆ ಒಂದಿದ್ದರೆ ಮತ್ತೊಂದಿಲ್ಲ ಎನ್ನುವ ಪರಿಸ್ಥಿತಿಯಲ್ಲಿರುವ ಸರ್ಕಾರಿ ಶಾಲೆಗಳನ್ನು ಒಮ್ಮೆ ನೋಡಿ ಬಂದಾಗ ಅಲ್ಲಿನ ವಿದ್ಯಾರ್ಥಿಗಳು, ಶಿಕ್ಷಕರು ಅನುಭವಿಸುತ್ತಿರುವ ಸಂಕಟ ವೇದ್ಯವಾಗುತ್ತದೆ.
ಶಾಲೆ ಒಂದು
ಹೌದು, ನಗರದ ರಾಷ್ಟ್ರೀಯ ಹೆದ್ದಾರಿಗೊಂದಿಕೊಂಡಿರುವ ಸೂಜಿಮಲ್ಲೇಶ್ವರ ನಗರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ದರ್ಶನ ಮಾಡಿಸಲು janadhwani news ದೃಶ್ಯಗಳನ್ನು ನಿಮಗೆ ತೋರಿಸಬೇಕಾಗುತ್ತದೆ. ನೀವೇ ನೋಡಿ. ಹಾಳಾಗಿರುವ ಕೊಠಡಿಗಳು, ಬಿರುಕು ಬಿಟ್ಟಿರುವ ಗೋಡೆಗಳು, ಹಾರಿ ಹೋಗಿರುವ ಮೇಲ್ಛಾವಣಿ, ಮುರಿದು ಬಿದ್ದಿರುವ ಬಾಗಿಲುಗಳು, ಶೌಚಾಲಯ ಇದ್ದರೂ ನೀರಿಲ್ಲ, ಬಿಸಿಯೂಟ ತಯಾರಿಸಲು ನೀರಿಲ್ಲದೆ ಬೇರೆ ಕಡೆಯಿಂದ ತಂದು ಅಡುಗೆ ತಯಾರಿಸಿದರೆ ಶೌಚಾಲಯಕ್ಕೂ ಸಹ ಹೊತ್ತು ತರುವಂತಾಗಿದೆ. ಶಿಥಿಲಗೊಂಡಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದಿದ್ದರೆ ಮತ್ತೊಂದಿಲ್ಲ. ಒಂದರಿಂದ ಐದನೇ ತರಗತಿಯವರೆಗೆ 23 ಮಕ್ಕಳಿದ್ದಾರೆ. ಮುರುಕಲು ಕಟ್ಟಡದಲ್ಲಿ 23 ಮಕ್ಕಳ ಸಂಖ್ಯೆ ಇರುವುದು ಹೆಚ್ಚು ಎಂದರೆ ತಪ್ಪಾಗಲಾರದು. ಮಳೆ ಬಂದರೆ ಕಟ್ಟಡ ಸೋರುತ್ತದೆ. ಶಾಲಾ ಕೊಠಡಿ ನಿರ್ಮಿಸಿ ಸುಮಾರು 5 ವರ್ಷಗಳು ಕಳೆದರೂ ಕಟ್ಟಡ ಪೂರ್ಣಗೊಳಿಸದೆ ಮೇಲ್ಛಾವಣಿ ಹಾಕದೇ ಇರುವುದರಿಂದ ಗಿಡಗಂಟೆಗಳು ಬೆಳೆದಿವೆ. ಈ ಕಟ್ಟಡ ಯಾವ ಅನುದಾನ, ಯಾರು ಕಟ್ಟಿದ್ದಾರೆ ಎಂಬ ಮಾಹಿತಿ ಶಿಕ್ಷಕರಿಗೂ ಗೊತ್ತಿಲ್ಲ, ಇಲಾಖೆಗೆ ಮೊದಲೇ ಗೊತ್ತಿಲ್ವಂತೆ. ಸರ್ಕಾರಿ ಶಾಲೆಯಲ್ಲಿ ಕಡ್ಡಾಯ ಶಿಕ್ಷಣ, ಉಚಿತ ಶಿಕ್ಷಣ, ಸಮವಸ್ತ್ರ, ಪಠ್ಯಪುಸ್ತಕ, ಕ್ಷೀರ, ಶೂ ಸೇರಿದಂತೆ ಹಲವು ಉಚಿತ ಭಾಗ್ಯಗಳನ್ನ ನೀಡುವ ಮೂಲಕ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣವೂ ಸಹ ನೀಡುತ್ತಿದೆ. ಬಡ ಕುಟುಂಬಕ್ಕೆ ಕೂಲಿ ಕಾರ್ಮಿಕರು ಮಕ್ಕಳು ಓದಿ ಸರ್ಕಾರಿ ಶಾಲೆಗಳಿಗೆ ಮಾತ್ರ ಸುಸಜ್ಜಿತ ಕಟ್ಟಡ, ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ನೀಡಿ ಪ್ರೋತ್ಸಾಹಿಸಬೇಕಾಗಿ ಸರ್ಕಾರಿ ಶಾಲೆಗಳ ಬಗ್ಗೆ ನಿರ್ಲಕ್ಷ್ಯ ತೋರುತ್ತಿರುವುದಕ್ಕೆ ಶಾಲಾ ಕಟ್ಟಡಗಳ ಶಿಥಿಲಾವಸ್ಥೆ ದೃಶ್ಯಗಳೇ ಸಾಕ್ಷಿಯಾಗಿವೆ. ಈ ಬಗ್ಗೆ ಸೂಜಿಮಲ್ಲೇಶ್ವರ ನಗರದ ಶಿಕ್ಷಣ ಪ್ರೇಮಿಗಳ ಬಾಯಿಂದಲೇ ನೀವೇ ಕೇಳಿ.
ನಾವು ಈ ಸೂಜಿಮಲ್ಲೇಶ್ವರ ನಗರದ ನಾಗರಿಕರು. ಈ ಶಾಲೆಯ ಬಗ್ಗೆ ಇಲ್ಲಿಗೆ ಸುಮಾರು ಒಂದು 15-20 ವರ್ಷಗಳಿಂದನೂ ಪ್ರಯತ್ನ ಪಡ್ತಾ ಇದ್ದೀವಿ. ಶಾಲೆಯೆಲ್ಲ ಬಿದ್ದೋಗಿರ್ತಕ್ಕಂಥದನ್ನ ನಮ್ಮ ತಾಲೂಕಿಗೆ ಪ್ರಮುಖರಾಗಿರ್ತಕ್ಕಂಥ ಶಾಸಕರ ಗಮನಕ್ಕೂ ತಂದಿದ್ದೀವಿ. ಅವರೇನು ಹೇಳ್ತಿದ್ದಾರೆ, ಈ ಶಾಲೆಗೆ ನಾವು 12.5 ಲಕ್ಷ ಗ್ರಾಂಟ್ ಕೊಟ್ಟಿದ್ದೀವಪ್ಪ, ಒಂದು ರೂಮ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಬರೀ ಹೇಳೋದ್ರಲ್ಲೇ ಆಗಿದೆ. ಇಲ್ಲಿ 4-5 ವರ್ಷದಿಂದ ಯಾವುದೇ ಒಂದು ಕಾರ್ಯ ಆಗಿಲ್ಲ. ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಸುರೇಶ್ ರವರು ಸಹಿತ ಬಂದೋಗಿ ಈ ಒಂದು ರೂಮನ್ನು ಡೆಮಾಲಿಷ್ ಮಾಡ್ರಪ್ಪ, ಬಿದ್ದಿರ್ತಕ್ಕಂಥ ರೂಮನ್ನು, ಅದಕ್ಕೆ ಒಂದು ರೂಮನ್ನು ಹಾಕ್ಕೊಡ್ತೀವಿ ಅಂತ ಹೇಳಿದ್ರು. ಅದನ್ನು ಡೆಮಾಲಿಷ್ ಮಾಡಿ ಈ ರಜದೊಳಗೆ ಕಟ್ಕೊಡ್ತೀವಿ ಅಂತ ಹೇಳಿದ್ವಿ. ಆದರೂ ಸಹಿತ ಯಾವುದೇ ಒಂದು ಈಗ 21 ಜನ ಇದೆ ಸ್ಟ್ರೆಂತ್.
ಎಷ್ಟು ಎಷ್ಟು ಜನ ಮಕ್ಕಳಿದ್ದಾರೆ ಈಗ?
ಅದರಲ್ಲಿ ಈಗ 5 ಜನ ತೇರ್ಗಡೆ ಆಗಿದೆ, ಅವ್ರು ಹೊರಗಡೆ ಹೋಗ್ತಾರೆ.
ಮಕ್ಕಳು ಹ್ಞೂ
ಅಷ್ಟೇ ಸ್ಟ್ರೆಂತ್ ಈಗ ಇರ್ತಕ್ಕಂಥ.
ಪೋಷಕರು ಮಕ್ಕಳನ್ನ ಸೇರಿಸ್ತಾರ ಇಂಥ ಶಾಲೆಗೆ?
ಇಂಥ ಶಾಲೆಗೆ ಸೇರಿಸ್ಬೇಕಂತಂದ್ರೆ ಶಾಲೆ ವ್ಯವಸ್ಥಿತವಾಗಿದ್ರೆ ತಾನೇ ಸೇರಿಸೋದು.
ಹಾಂ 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 ಹಾಂ.
ಈ ಶಾಲೆ ಈ ಥರ ಬಿದ್ದು ಹೋಗ್ತಿದೆ, ಮಳೆ ಬಂತಪ್ಪ ಅಂದ್ರೆ ನೀರೆಲ್ಲ ಒಳಗಡೆ ಇರುತ್ತೆ, ಚಕ್ಕಳಿಗೆ ತಲೆ ಮೇಲೆ ಬೀಳ್ತಾ ಇದೆ.
ಹ್ಞೂ
ಪ್ರಾಣಹಾನಿ ಆಗ್ತಾ ಇದೆ, ಬಂದು ದಯವಿಟ್ಟು ನಮಗೊಂದು ಶಾಲೆ ಮಾಡಿಕೊಡಿ ಅಂತೇಳಿ ಜಯಣ್ಣ ಅಂತೇಳಿ ಸಮಾಜ ಸೇವಕರು ನಾವು.
ನಿಮ್ಮ ಹೆಸರು? ನಿಮ್ಮ ಹೆಸರು? ನಿಮ್ಮ ಹೆಸರು? ಜಯಣ್ಣ ಅಂತ. ಹಾಂ ಸರ್, thanks thanks.
ಈ ಥರ ಸಮಾಜಕ್ಕೆ
ಜೋರು ಮಾತಾಡಿ.
ಬಸವರಾಜ್. ಮಳೆ ಬಂದುಬಿಟ್ರೆ ಅದನ್ನ ನೀರು ನಿಂತ್ಕೊಂಡ್ಬಿಡ್ತದೆ.
ಹ್ಞೂ
ಹುಡುಗರು ಆಡೋಕ್ಕೆ ಜಾಗ ಇಲ್ಲ, ಸ್ಕೂಲ್ ಬಿದ್ದೋಗಿದೆ.
ಹ್ಞೂ
ಆ ಹುಡುಗರ ಸೇರ್ಸಕ್ಕಂತ ಬರ್ತಾರೆ, ಎಲ್ಲ ಬಿದ್ದು ಮ್ಯಾಲೆ ಬಿದ್ದರೆ ಏನು ಮಾಡಬೇಕು ಅಂತೇಳಿ
ಅಲ್ಲ, ಏನಾರ ಶಾಲೆಯಲ್ಲಿ ಕಡಿಮೆ ಮಕ್ಕಳು ಇರೋ ಅಂತ ಏನಾರ ಇಲಾಖೆ ನೆಗ್ಲೆಕ್ಟ್ ಮಾಡುತ್ತಾ ಹೆಂಗೆ?
ಇಲ್ಲ. ಈಗ ಬೀಳೋದ್ರಿಂದ ನೆಗ್ಲೆಕ್ಟ್ ಮಾಡಿದ್ದಾರೆ ಜನ.
ಹಾಂ ಹಾಂ ಹಾಂ. ಆಮೇಲೆ ಯಾರೂ ಪೋಷಕರು ಸೇರಿಸ್ತಿಲ್ಲ, ಆಮೇಲೆ ಇಲಾಖೆನೂ ಗಮನ ಹರಿಸ್ತಿಲ್ಲ.
ಪೋಷಕರು ಪೋಷಕರೇ ಸೇರಿಸ್ತಿಲ್ಲ.
ಪೋಷಕರೇ ಸೇರಿಸ್ತೇವೆ.
ಹಾಂ
ಯಾಕಂದ್ರೆ ನೋಡ್ತಾರೆ ಇಲ್ಲಿ ಬಿದ್ದೋಗೈತಲ್ಲ, ಇದು ಹೆಂಗೆ ನಾವು ಸೇರಿಸಿ ನಮ್ಮ ಮಕ್ಕಳ ಸುರಕ್ಷತೆ ಏನು ಅಂತೇಳಿ ಸೇರಿಸ್ತಿಲ್ಲ.
ಹಾಂ. ಹ್ಞೂ ನೀವೆಲ್ಲ ಗಮನಕ್ಕೆಲ್ಲ ಇಲಾಖೆ ಗಮನಕ್ಕೆ ತಂದೀರಾ?
ತಂದಿದ್ದೀವಿ,
ತಂದಿದ್ದೀವಿ, TV9
ಹಾಂ
4 ಹಲವಾರು ಬಾರಿ ಅರ್ಜಿಗಳು ಕೊಟ್ಟಿದ್ವಿ.
ಕೊಟ್ಟಿದ್ದೀವಿ, TV9 ಬಂದಿದ್ರು, ಇವ್ರಿಗೂ
ಹಾಂ
ಶಾಸಕರು
ಮಿನಿಸ್ಟ್ರಿಗೂ ಹೋಗೈತೆ, ಎಲ್ಲ ಕಡೆ ಕಳಿಸಿದ್ವಿ ನಾವು.
ಹಾಂ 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 ಹಾಂ. ಅದಟ್ಟ.
MLAನೂ ಕಳಿಸಿದ್ವಿ.
ಹಾಂ, ನಿಮಗೆ ಏನಾಗ್ಬೇಕು ನಿಮಗೆ ಇಲ್ಲಿ?
ನಮಗೆ ಸ್ಕೂಲ್ ರೆಡಿ ಆಗಬೇಕು, ಸ್ಕೂಲ್ ಆಗಬೇಕು, ಮೈದಾನ
ಹಾಂ ಹಾಂ
ಹೊಸ ಕೊಠಡಿಗಳು ಕಟ್ಟಿಸ್ಕೊಡ್ಬೇಕು.
ಆಗಬೇಕು, ಹೊಸ ಸ್ಕೂಲ್ ಕಟ್ಕೊಡ್ಬೇಕು ನಮಗೆ ಅಂತೇಳಿ ಕೇಳ್ಕೊಳ್ತೀವಿ.
ಹಾಂ ಹಾಂ ಹಾಂ. ಸರಿ ಸರಿ, thank you.